ರಾತ್ರಿ ಫೋನ್ ಮತ್ತೆ ಬಂತು ಇಂಜಿನಿಯರ್ ಬೈದಿಂದ ಪೂರ ಮೊದಲು ಪ್ಯಾಕ್ ಇಜ್ಜಿ ಹೋದ್ ಬಂದ ಇಂಜಿನಿಯರ್ ಇಂಜಿನಿಯರ್ ಗೊತ್ತಾಯ್ತು.
ಅಂಚ ಪೋಯರ್ನಾಂಡ ಅವ್ಲು ಸೀಜ್ ಮಲ್ಪೆರ್ ಗಾಡಿ.
ಯಾವ್ದು ತಗೊಂಡು ಹೋಗಕ್ಕೆ ಬಂದಿದ್ದು ನೀವು?
ಏನಂತ ಹೇಳಿ ಕಳಿಸಿದ್ರು ನಿಮ್ಗೆ?
ಪೇವರು ರೋಲರ್ ಅಂತ ಹೇಳಿದ್ರು.
ಹಾಂ
ಹಾಂ, ಅದನ್ನು ತಗೊಂಡು ಹೋಗಕ್ಕೆ ಬಂದಿದ್ದೆ ಇಲ್ಲಿ.
ಅದನ್ನು ಏನಕ್ಕೆ ನಮ್ಮ ದನಿಯವರು ಫೋನ್ ಮಾಡಿದ್ದೆ ಮಂಗಳೂರಿಗೆ,
ಹ್ಞೂ ಹಾಂ,
ಹಾಂ, ರಿಟರ್ನ್
ಆಯ್ತು ನೀವು ರಿಟರ್ನ್ ಬನ್ನಿ ಅಂತ ಹೇಳಿ.
ನೀವು ಲಾರಿ ಡ್ರೈವರಾ?
ಖಾಲಿ ತಗೊಂಬನ್ನಿ ಅಂದ್ರ?
ಹಾಂ,
ಸರಿ, ಲೋಡ್ ಮಾಡ್ಕೊಂಡು ಹೋಗ್ಬೇಡಿ, ನಿಮಗೆ
ನಾವು ಹೋಗ್ತೀವಿ. ಇಲ್ಲ ಇಲ್ಲ,
ನಿಮ್ಗೆ ಯಾವಾಗ ಹೇಳಿದವರು?
ತೊಂದರೆ ಆಗುತ್ತೆ.
ನಿನ್ನೆ ಹೇಳಿದ್ದು ಸರ್.
ನಿನ್ನೆ ಹೇಳಿದೆ. ಓಕೆ, ಅವ್ರಿಗೆ ಗೊತ್ತೇ ಇಲ್ಲ ಅಲ್ಲ.
ಸರ್ ನೀವು ಇದು ಹೇಳಿದ್ರ ನಾವು ಬಾಡಿಗೆ ಬಂದಿದ್ದೀವಿ.
ಇಂಜಿನಿಯರ್ ಕೇಳಿದ್ರೆ
ಅಲ್ಲ ಹೌದು,
ಹೌದು ಅಲ್ಲ, ನಿಮ್ಮ ತಪ್ಪಲ್ಲ, ನಾವು ನಿಮ್ಮ ಹತ್ರ ಕೇಳ್ತಿರೋದು ಯಾಕೆ ಗೊತ್ತಾ?
ಹಾಂ,
ಇಂಜಿನಿಯರ್ ಕೇಳಿದ್ರೆ ನನಗೆ ಗೊತ್ತೇ ಇಲ್ಲ ಅಂತ ಹೇಳಿದ್ರು. ಅರ್ಧ ಗಂಟೆಯಲ್ಲಿ ಫೋನ್ ಮಾಡ್ತೀನಿ ಅಂದರು.
ನನಗೆ ನಿನ್ನೆ ಕಾಲ್ ಮಾಡಿದ್ರು,
ನಿನ್ನೆ ಮಾಡಿದ್ರಲ್ಲ, ಅಂದರೆ ಎಲ್ಲ ಪ್ರೀ ಪ್ಲ್ಯಾಂಡ್. ಇಂಜಿನಿಯರಿಗೂ ಗೊತ್ತಿರುತ್ತೆ, ಎಲ್ಲರಿಗೂ ಗೊತ್ತಿರುತ್ತೆ. ಹಾಂ
ಈಗ ವಾಪಸ್ ಬರ್ಲಿಕ್ಕೆ ಹೇಳಿ ಎಷ್ಟೊತ್ತಾಯ್ತು ನಿಮಗೆ?
ಹೇಳಿದ್ರು, ಅದಕ್ಕೆ ನಾವು ಬಂದ್ವಿ. ನಾ ಈಗ ಫೋನ್ ಮಾಡ್ಲಿಕ್ಕೆ ನಂದು ಇದು ಇಲ್ಲಲ್ಲ, ಅದಕ್ಕೆ
ಸರಿ,
ಅಲ್ಲ ಮತ್ತೆ ಈಗ ವಾಪಸ್ ಬರ್ಲಿಕ್ಕೆ ಹೇಳಿದ್ರು ಅಂದ್ರಲ್ಲ ಈಗ.
ಅದೇ ನಮ್ಮ ದನಿಗೆ ನಾನು ಹೇಳಿದ್ದೀನಿ ಈಗ.
ಅಲ್ಲ ತೊಂದರೆ ಇಲ್ಲ, ನೀವು ಆ ಖಾಲಿ ಆದ್ರೂ ಹೋಗಿ ತುಂಬಿಸ್ಕೊಂಡಾರು ಹೋಗಿ, ಕೆಲಸ ಮುಗಿದ್ಮೇಲೆ ತುಂಬಿಸ್ಕೊಂಡು ಹೋಗಿ, ನಮ್ಗೇನಿಲ್ಲ.
ನಾ ಇಲ್ಲ, ನಮಗೇನು ತೊಂದರೆ ಇಲ್ಲ,
ಬೇಕಾದ್ರೆ ಇವತ್ತು ಒಂದು ದಿವಸ ಇಲ್ಲೇ ರೀ,
ನಮಗೇನು ತೊಂದರೆ ಇಲ್ಲ.
ನೀವು ಲೋಡ್ ಮಾಡಬೇಡಿ,
ನಮ್ಗೇನು ತೊಂದರೆ ಇಲ್ಲ.
ಲೋಡ್ ಮಾಡೋದು
ಕೆಲಸ ಮುಗಿ ತನಕ ಲೋಡ್ ಮಾಡಬೇಡಿ, ಯಾಕಂದರೆ ಲೋಕಲ್ ಅವ್ರು ಇದು ಮಾಡ್ತೀಯಾರ ಅಂತೇಳಿ.
ನಿಮ್ಮ ಓನರ್ ಯಾರೇ ಇದ್ರು ಅವ್ರಿಗೆ ಫೋನ್ ಮಾಡಿ ಹೇಳಿ, ಊರ್ನವ್ರೆಲ್ಲ ಬಂದಿದ್ರು ಲೋಡ್ ಮಾಡಕ್ ಬಿಡ್ತಾ ಇಲ್ಲ ಅಂತ ಹೇಳಿ.
ಆಯಿತಾ?
ಲೋಡ್ ಮಾಡಿದ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ.
ನೀವು ಗಾಡಿ ಗಾಡಿಯಲ್ಲಿ ನಂಬರ್ ಇದೆ, ಅದನ್ನ ಫೋನ್ ಮಾಡಿ ಹೇಳಿ.
ಗಾಡಿಯಲ್ಲಿ ನಂಬರ್ ಇದೆಯಾ?
ಅದೇ ಅದೇ.
ನಾವು ಬಾಡಿಗೆ
ಆಯ್ತಾಯ್ತು, ನಾವು ಕೇಳಿದ್ದಷ್ಟೇ.
ಸರಿ.
ಗಾಡಿ ನಂಬರ್ ಇದೆ
ಅಲ್ಲಿ ಬಂದ್ರಲ್ಲ ನಾಗಪ್ಪ.
ಹ್ಞೂ, ಇಂಜಿನಿಯರ್ ಬೆಳಿಗ್ಗೆ ಎಷ್ಟು ದಿನ ತುಡಾಪೆ ಮಾತಾಡಿ ಎಲ್ಲ ಓನರ್ ನಂಬರ್ ಉಂಟು ಇಲ್ಲ.
ಹಾಂ ನೋಡಿ, ಎರಡು ಗಾಡಿ ತಂದೆ, ಒಂದು ರೋಲರಿಗೆ ಒಂದು ಫೇವರಿಗೆ.
ಅಣ್ಣ ಅವ್ನು ಕೇಳಿದ್ರೆ ನನ್ಗೆ ಗೊತ್ತಿಲ್ಲ, ಲಾರಿ ಬಂದಿದೆ ಅಂತ. ಇವ್ರು ನೋಡಿ ನಿನ್ನೆನೆ ಹೇಳ್ಯಾರಂತೆ ಎಲ್ಲ ತುಂಬ್ಕೊಂಬನ್ನಿ.
ನಂಬರ್ ಇಲ್ಲಿದೆ ನಂಬರ್.
ಲಾರಿ ನಂಬರ್ ಎಲ್ಲಿದೆ ನೋಡಿ.
ಇಲ್ಲಿ ನೋಡಿ ಕಾಂಟ್ಯಾಕ್ಟ್ ನಂಬರ್,
ಇವರು ಮೇಲೆ ನಮ್ಮ ಧನ್ಯವಾದ.
ಯಾವ್ದು ಈ ಮೇಲ್ಗಡೆ ನಂಬರಾ?
ಓನರ್ದು ಮೇಲ್ಗಡೆ ನಂಬರ್ ಅಂತ. ಹಾಂ
ಕನ್ನಡ ಬರುತ್ತೆ ಅವರಿಗೆ?
ಹಾಂ, ತುಳು ಕನ್ನಡ.
ಹಾಂ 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 ಹಾಂ.
ನಾವು ನೀವು ಡೇಲ್ ಆಡ್ತೀರಿ, ನಾವು ಪೆಡ್ಲೆಟ್ ಮ್ಯಾಚ್ ಆಡ್ತೀವಿ.
ಅಲ್ಲ ಅಲ್ಲ ಸರ್, ಈಗ ಇವತ್ತು ಏನು ಮಾಡ್ತಾರೆ ಅದು ಹೇಳಿ ಸರ್. ಈಗ ಇವರೆಲ್ಲ ಪ್ಯಾಕ್ ಮಾಡಿದ್ದಾರೆ, ಕೇಳ್ತೀವಿ ಸರ್, ನಿಮ್ಗೆ ಎಲ್ಲಿ ತನಕ ಮಾಡಕ್ಕೆ ಹೇಳಿದ್ದಾರೆ?
ಹಲೋ,
ಸರ್ ಅಂದ್ರೆ ಒಂದ್ ಸೈಡ್ ಆಗಿದೆಲ್ಲ ಸರ್.
ಹಾಂ ಮೆಲ್ಲಿ ಬಿಡು.
ಹಾಂ, ಅಲ್ಲಿ ನಿನ್ನೆ ಎಂಡ್ ಮಾಡಿದ್ರಲ್ಲ.
ಇಲ್ಲ ಇಲ್ಲ, ಅದೊಂದು ಇದು ಪೋಸ್ಟ್ ಆಫೀಸ್ ಒಂದಿದೆಲ್ಲ,
ಹಾಂ
ಹಾಂ
ಹಾಂ, ಪೋಸ್ಟ್ ಆಫೀಸು
ಅದು ಒಂದು ಸೈಡ್ ವರೆಗೆ ಆಗಿದೆ, ಅದುವರೆಗೆ ಹೇಳಿದಾರೆ ನಮಗೆ.
ಅಲ್ಲಿವರೆಗೆ ಮಾಡ್ತೀರಿ, ಇವತ್ತು ಮಾಡ್ತೀರಿ ನೋಡಿ ಸರ್.
ಇವತ್ತು ಬಿ ಎಂ ಪ್ರಾಬ್ಲಮ್ ಇದೆ ಸರ್, ಪೇವರ್
ಇಲ್ಲ ಅಂತ ಹೇಳ್ತೀರಲ್ಲ ಸರ್,
ಪ್ರಾಬ್ಲಮ್ ಎಲ್ಲ ಇಲ್ಲ, ನೀವು
ಪ್ರಾಬ್ಲಮ್.
ನೀವು ನೋಡಿದ್ರೆ ಡಾಮರ್ ಬರ್ತಾ ಇದೆ ಅಂತೀರ, ಅವ್ರು ನೋಡಿದ್ರೆ ಇಲ್ಲ ಅಂತೀಯಾರೆ.
ಬಸ್ಸಲ್ಲಿ ಅಲ್ಲ, ನೀವು ಹೋಗುತ್ತದೆ ಈ ಐಟಮ್ ಅಲ್ಲಿ ಇಲ್ಲೇ ಇಟ್ಟು
ತಗೊಳ್ಳಿ ತಗೊಳ್ಳಿ, ಕೇಳಿ ಕೇಳಿ ಕೇಳಿ.
ಅಲ್ಲೇ ಮಾತಾಡಿ ಹಂಗೆ.
ಯಾಕೆ ಗೊತ್ತಾ, ನೀವೊಂದು ಹೇಳೋದು ಅವರೊಂದು ಹೇಳೋದು, ನಾವೊಂದು ಹೇಳೋದು.
ಇವಾಗ ಕಳ್ಸಿದ್ದಾರಾ ಸರ್?
ಅದೇ ಈಗ ಮಾಡ್ತೀರಿಲ್ಲ ಹೇಳಿ, ಅವ್ರ ಹತ್ರನೇ ಹೇಳಿ. ನೀವು ಅವ್ರ ಫೋನ್ ಕಟ್ ಮಾಡಿದ್ಮೇಲೆ ಮತ್ತೆ
ಬಿ ಸಿ ಬಿ ಸಿ ಬರ್ದನೆ ಹೇಳ್ತಾರೆ ಅವರು. ನಮ್ಗೆ ಏನು ಇಲ್ಲ ಸರ್. ಸುಚಂದ್ರ ಸರ್ ಒಂದು ಮಾತಾಡಕ್ಕೆ ಹೇಳಿ ಸರ್. ಸರ್ ಯಾರು ಫೋನೇ ಎತ್ತಿಲ್ಲ ಸರ್ ನಮ್ಮ ಫೋನ. ಇಲ್ಲ ಸರ್, ಇಲ್ಲಿ ಯಾರು ಇಲ್ಲ ಸರ್, ಇಲ್ಲಿ ಎಲ್ಲ.
ಇಲ್ಲಿ ಅವ್ರ ಕೆಲಸದವ್ರು ಬಿಟ್ರೆ ಇನ್ಯಾರು ಇಲ್ಲ.
ವಿಡಿಯೋ ಕಾಲ್ ಮಾಡಿ ತೋರಿಸಿ ಜನ
ಚಿದಾನಂದಿಗೆ ಹೇಳಿ ಇವತ್ತು ಸಂಜೆ ಈಗ ಬರ್ಲಿಲ್ಲ ಅಂದ್ರೆ ಚಿತ್ತೆಗೆ ಹಾಕ್ತೀವಿ ಅಂತ ಹೇಳಿ ಅವನಿಗೆ.
ಫಿನಿಶಿಂಗ್ ಇಲ್ಲ, ಪ್ಯಾಚ್.
ನೀವು ಇಲ್ಲ ನೀವು ಬನ್ನಿ ಫಸ್ಟ್. ನಿಮಗೆ ಮರ್ಯಾದೆ ಕೊಟ್ಟೆ ಜಾಸ್ತಿ ಆಯ್ತು ಸತೀಶ್ ಸರ್, ಮರ್ಯಾದೆ ಏನು ಜಾಸ್ತಿ ಇಲ್ಲ ನಿಮಗೆ. ನೀವು ಯಾವ ಅಧಿಕಾರಿ ಆದ್ರೆ ಏನು ಎಂತ ಇಲ್ಲ ನಮಗೆ. ಬನ್ನಿ ಇಲ್ಲಿ, ಇವತ್ತೇ ನಿಮಗೆ ಗ್ರಾಚಾರ ಕೆಟ್ಟಿದೆ, ಬನ್ನಿ ಸೀದಾ ಸೀದಾ.
ಹೇಳಿ ಹೇಳಿ ಸರ್, ಈಗ ಏನು ಹೇಳಿ ನಮ್ಗೊಂದು ಕ್ಲಿಯರ್ ಕೊಡಿ, ಮಾಡ್ತೀರಾ ಮಾಡಲ್ವಾ ಅಂತ.
ಬಂದಾಗೆಲ್ಲ ಇವ್ನ ಹಣೆ
ಅಲ್ಲಲ್ಲ ಸರಿ, ಈಗ ಅವ್ರು
ಮಾತಾಡ್ಸೋದು ಕಳ್ಸೋದು ಅಷ್ಟೇ.
ಸರ್ ಅವ್ರಿಗೆ ಗೊತ್ತೇ ಇಲ್ಲ, ಅವ್ರು ನಂಗೆ ಗೊತ್ತೇ ಇಲ್ಲ ಅಂತ ಯಾರಲ್ಲ ಸರ್.
ಬಂದ ಮಾಡ್ತೀವಿ.
ಚೂರು ಚೂರು ಒಂದು ನಿಮಿಷ, ಫೈನಲ್ ಏನು?
ಅಲ್ಲ ಸರಿ, ನೀವೀಗ ಡಾಮರ್ ಕಳಿಸ್ತೀನಿ ಅಂತ ಹೇಳಿದ್ರು, ಓಕೆ. ಅವ್ರು ಹಾಕೋದು ಯಾವ್ದ್ರಲ್ಲಿ? ಫೇವರ್ ಮಿಷನ್ ಹಾಳಾಗಿದೆ ಅಂತ ಎಲ್ಲ
ಮತ್ತೆ ಚಂಡಿಗೆ ಹಾಕ್ತಾರೆ.
ಅದ್ರಲ್ಲಿ ಮಾಡ್ತೀರೇನ್ರಿ?
ಮಾಡ್ತೀವಿ ಸರ್.
ಹಾ ಮಾಡ್ತಾರಂತೆ. ಸರಿ ಸರ್, ಕಳಿಸಿ ಕಳಿಸಿ. ಒಟ್ಟು ಅವ್ರು ಇಲ್ಲಿಂದ ಹೋಗೋದು ಬೇಡ ಅಷ್ಟೇ.
ಅಲ್ಲ ಮತ್ತೆ
ನಮ್ಗೆ ಅದು ಕಂಪ್ಲೀಟ್ ಮಾಡೇ ಹೋಗ್ಬೇಕು.
ಅವ್ರು ಹಾಕ್ತಿರೋ. ಹಲೋ ಹಲೋ ಸರ್, ನೀವು ಮೊನ್ನೆ ಏನ್ ಹೇಳಿದ್ರಿ, ಇನ್ನೊಂದು ಐದು ನಾಲ್ಕೈದು ವರ್ಷ ಇದೆ ನಂದು ರಿಟೈರ್ಡ್ ಆಗಕ್ಕೆ, ನಾನು ಇದೇ ರೋಡಲ್ಲಿ ನಾನು ಓಡಾಡ್ಬೇಕು.
ಬಿಡೋದೇ ಇಲ್ಲ.
ಈ ಲಾಸ್ಟ್ ಟರ್ಮ್ ಆದ್ರೂ ನಾನು ನೀಟಾಗಿ ಮಾಡಿಸ್ತೀನಿ ಅಂತ ಮೊನ್ನೆ ಹೇಳಿದ್ರೆ ಅಲ್ವಾ?
ಹಲೋ
ಮಾಡ್ತಾ ಇರೋದು ಹೆಂಗ್? ಅಲ್ಲ ಒಂದ್ ನಿಮಿಷ ನೋಡಿ, ಬಟ್ಟೆ ಹೊಲಿಯೋರು ಕಲಿಯೋರಾದ್ರೂ ನೀಟಾಗಿ ಬಟ್ಟೆ ಸ್ಟಿಚ್ ಮಾಡ್ತಾರೆ. ಇವ್ರದ್ದು ಕೆಲಸ ಒಂಚೂರು ಬಂದು ನೀವು ಸ್ಪಾಟ್ ಅಲ್ಲಿ ನಿಂತ್ಕೊಂಡು ನೋಡಿ ಮಾಡ್ತಿರೋದು ಹೆಂಗಾಗಿದೆ ಅಂತ.
ಇದ್ರು ನಿನ್ನೆ ಅವರೇ
ಒಂದು ಎಡ್ಜು ಅಂದ್ರೆ ಒಂದು ಬೈಕ್ ನವನೇನಾದ್ರೂ ಆ ಕಡೆ ಈ ಕಡೆ ತಗೊಂಡ ತಕ್ಷಣ ಬೈಕ್ ಸ್ಲಿಪ್ ಆಗಿ ಬೀಳುತ್ತೆ. ಮಧ್ಯದಲ್ಲಿ ಎರಡು ಜಲ್ಲಿ ಕೂತಿಲ್ಲ ನೆಟ್ಟಿಗೆ, ಅದನ್ನ ಮಾರ್ಕ್ ಮಾಡಿದೀವಿ, ಬನ್ನಿ ನೋಡಿ ಅವ್ರದ್ದು ಯಾವ ತರ ಹಾಕಿದ್ದಾರೆ ಕೆಲಸ ಅಂತ ಹೇಳಿ. ನೀವು ಜೊತೆಲಿದ್ದಲ್ಲಿ ಒಂದ್ ಸ್ವಲ್ಪ ಮಾಡ್ತಾರೆ, ಜೊತೆಲಿ ಇಲ್ದಿದ್ದಲ್ಲಿ ಯಾವ ತರ ಕೆಲಸ ಮಾಡಿದಾರೆ ನೋಡಿ. ಅದೇ ಟ್ರೈನಿಂಗ್ ಕೊಟ್ಟು ಟ್ರೈನಿಂಗ್ ಮಾಡೋ ಬಟ್ಟೆ ಹೊಲಿಯೋರಾದ್ರೆ ನೀಟಾಗಿ ಸ್ಟಿಚ್ ಮಾಡ್ತಾರೆ. ಇವ್ರಿಗೆ ಒಂದು ರೋಲರ್ ಅಲ್ಲಿ ಒಂದು ಇದ್ ಮಾಡೋಕ್ಕಾಗಲ್ವಾ? ಅದು ಏನು ಕೋಲ್ಡ್ ತಂದು ಗಿಟ್ಟೆ ಆಗಿರೋದನ್ನ ರಾತ್ರಿ ಉಳಿದಿದ್ದನ್ನ ಬೆಳಿಗ್ಗೆ ಹಾಕಿ ಅದು ಎದ್ದು ಹೋಗ್ತಾ ಇದೆ. ಅದು ಅದಕ್ಕೆ ಒಂದು ಡಸ್ಟ್ ಉದುರಿಸ್ತಾ ಇಲ್ಲ, ಸುಮ್ಮನೆ ನೀರು ರೋಲರ್ ನೀರು ಹುಯ್ದು ಹಂಗೆ ಮೇಲೆ ಪ್ಯಾಚ್ ಹೊಡಿತಿದ್ದಾರೆ. ಇದನ್ನ ಏನ್ ಮಾಡ್ಬೇಕು ಹೇಳಿ ಇದ್ದೇನೆ ಅವರು.
ಈಗ ಇಷ್ಟೊತ್ತವರೆಗೆ ಆಗಿದೆ ಅಷ್ಟೇ, ಮುಂದೆ ಕಂಟಿನ್ಯೂ ಮಾಡ್ತಾರೆ ಇಲ್ಲ ಕರೆಕ್ಟ್ ಸರ್? ನಮಗೊಂದು ಕನ್ಫರ್ಮ್ ಹೇಳಿ ಸರ್, ಬರ್ತಿದ್ಯಾ ನಿಮ್ದು ಡಾಮರ್ ಬರ್ತಿದ್ಯಾ ಏನು? ಇವತ್ತು ಕೆಲಸ ಕಂಟಿನ್ಯೂ ಮಾಡ್ತಾರೆ ಏನು? ಅಲ್ಲ ಒಂದ್ ನಿಮಿಷ ಸರ್, ಮಾಡ್ತಾರೆ ಅಲ್ಲ ಗೆಳೆಯರಲ್ಲ ಸರ್, ನಮ್ಗೆ ಕನ್ಫರ್ಮೇಶನ್ ಕೊಡಿ ನೀವು.
ಅವ್ರಿಗೆ ಗೊತ್ತೇ ಇಲ್ಲ ಅಂತ.
ನಾವು ಎಷ್ಟು ದಿವಸ ರೋಡಲ್ಲಿ ನಿಲ್ಲೋದು ಸರ್?
ಯಾವ ವಿಷಯಕ್ಕೋಸ್ಕರ ಸರ್? ಒಬ್ಬರದ್ದು ಸಮಸ್ಯೆ ಒಬ್ಬರದ್ದು ಸುತ್ತ
ಟ್ರ್ಯಾಕ್ಟರ್ ಎಲ್ಲಿ ಎಲ್ಲಿದೆ? ಬೆಳಗ್ಗೆ ಆ ಕಡೆ ಹೋಗ್ತಿತ್ತಲ್ಲ.
ಈಗ ಏನ್ ಸರ್ ಕರೆಕ್ಟ್ ಆಗಿ ಹೇಳಿ, ಇನ್ನೊಂದ್ ಮೂವತ್ ನಲ್ವತ್ ಜನ ನಿಂತಿದ್ದಾರೆ, ಕರೆಕ್ಟ್ ಆಗಿ ಹೇಳಿ ಇವಾಗ.
ಅಲ್ಲಿ ನೀವೆಲ್ಲಿ
ಇವತ್ತಾಗುತ್ತಾ? ಇವತ್ತಾಗುತ್ತಾ?
ಅಲ್ಲಲ್ಲ, ಇವೆಲ್ಲ ಇವೆಲ್ಲ ಬೇಡ ಸರ್, ನಿಮ್ಗೆ ಎಲ್ಲ ಇಟ್ಕೊಂಡಿಲ್ಲ ನೀವು ಪ್ಯಾಕ್ ಮಾಡ್ಕೊಂಡು.
ಸರಿ ಸರ್, ಕಳಿಸಿ ಸರ್.
ಇಟ್ಟಿರೋಕಲ್ಲ ನೀವು ಇದ್ ಮಾಡಿರೋದು. ಅದ್ ಕೆಲ್ಸಕ್ಕೆ ತಂದಿರೋದ, ಒಳಗೆ ಇಡಕ್ ತಂದಿರೋದ?
ಸರ್ ಅದು ಯಾವಾಗ ಗಾಡಿಲೇ ಐತೆ.
ಇಲ್ಲ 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 ಇಲ್ಲ, ಗಾಡಿಲಿ ಇಡಕ್ ಇದ್ ಮಾಡಕ್ಕಲ್ಲ, ಗಾಡಿಲಿ
ಇವೆಲ್ಲ ವರ್ಕ್ ಯೂಸ್ ಆಗಲ್ಲ ಹಾಕಿ ಗಾಡಿ.
ನಿಮ್ದು ಅದು ವರ್ಕ್ ಮುಗೀತಾ ಇವತ್ತು? ನಿಮ್ದು ರೋಡಿನ ವರ್ಕ್ ಮುಗೀತಾ?
ಅಲ್ಲ ಹೌದು, ಅವ್ರು ಫಿನಿಶ್ ಮುಗೀತು ನಮ್ದು ಅಂತೇಳಿ ಎಲ್ಲ ಪ್ಯಾಕ್ ಮಾಡ್ತಾ ಇದ್ದಾರೆ. ಅಲ್ಲ ಅಲ್ಲ ಪ್ಯಾಕ್ ಮಾಡ್ತಾ ಇದ್ದಾರೆ, ನಮ್ದೆಲ್ಲ ಮುಗೀತು ಅಂತ ಟ್ರೈಲರ್ ಬಂದಿದೆ. ಅವ್ರು ನಮ್ಗೆ ಅಷ್ಟಕ್ಕೆ ಹಾಕಿ ಕೊಟ್ಟಿರೋದು. ಹಾಂ ಸರಿ, ಹೇಳಿ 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 ಕೇಳಿಸ್ತಾ ಇದೆ, ಹೇಳಿ.
ಹಾಳಾಗಿದ್.
ಹಾ ಸರಿ ಸರಿ, ಈಗ ಏನ್ ಮಾಡ್ತೀರಾ? ಅದನ್ನ ತಗೊಂಡ್ ಹೋಗ್ತೀರಾ? ತಗೊಂಡೋಗಿ ಬೇರೆ ಗಾಡಿ ಕಳಿಸ್ತೀರಾ? ಸರಿ, ನೀವು ಫಸ್ಟ್ ಅಲ್ಲ,
ಪಕ್ಕದಲ್ಲಿ ಜಾತ್ರೆ ಇದೆ ನೋಡಿ ಉಡುಪಿ.
ನೀವು ಫಸ್ಟ್ ಬೇರೆ ಗಾಡಿ ತಗೊಂಬಂದು ರೋಡಿಗೆ ಇಳಿಸಿ ಈ ಗಾಡಿನ ಲೋಡ್ ಮಾಡಿ, ಆಯ್ತಾ?
ಬಿಡೋದಿಲ್ಲ.
ಅಲ್ಲ, ಕೈಯಲ್ಲಿ
ಅಲ್ಲೆಲ್ಲೋ ನಿಂತ್ಕೊಂಡು ಮಾತಾಡೋದಲ್ಲ, ರೋಡಲ್ಲಿ
ಬೇಡ ಬೇಡ,
ಈ ಗಾಡಿ ತಗೊಂಡು ಹೋಗ್ತೀನಿ.
ಸ್ಪಾಟಿಗೆ ಬರೋ ತನಕ ಗಾಡಿ ಬಿಡಲ್ಲ, ಅದೇನ್ ಮಾಡ್ಕೊಂತ ಮಾಡ್ಕೊಳ್ಳಲ್ಲ.
ನೀನ್ ಏನ್ ಮಾಡ್ತೀಯ ಮಾಡ್ಕೊ.
ಮರ್ಯಾದೆ ಕೊಟ್ಟಿದ್ದು ಜಾಸ್ತಿ ಆಯ್ತು ನಿನಗೆ.
ಇವ್ರು ಕೆಲಸದವರಾಗ್ಲಿ ಈಗ ಕ್ವಾಲಿಟಿ ಇಲ್ಲ ಹೋಗ ಇಂಜಿನಿಯರ್ ಹತ್ರ ಮಾತಾಡ್ಬೋದು.
ನಾನು ವಾಪಸ್ ಕರ್ಕೊಂಡು ಹೋಗ್ತೀನಿ ಬೇಕಾದ್ರೆ. ನೀವು ಅಲ್ಲಿ ಎನ್ ಎಚ್ ಮಾಡ್ತಾ ಇದ್ದಾರೆ, ಆ ರೋಡ್ ಟಾರ್ ನೋಡಿ ಹೇಗೆ ಹಾಕ್ತಾರೆ ಅಂತೇಳಿ, ಆ ಕ್ವಾಲಿಟಿ ನೋಡಿ ಹೇಗೆ.
ಅಲ್ಲಿಂದಾನೇ ಇವ್ರು ಟಾರ್ ತರ್ತಿರೋದು.
ಅದು ಕ್ವಾಲಿಟಿ ತೋಡಕ್ಕಲೆ.
ಅಲ್ಲಿ ರಿಜೆಕ್ಟ್ ಆಗಿದ್ದ ಕ್ವಾಲಿಟಿ ಇವ್ರು ಇಲ್ಲಿ ತರೋದು. ವೇಸ್ಟ್. ನೋಡಿ ಇಲ್ಲಿ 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 ಬಿದ್ದಿದಲ್ಲ ಎಂಟು ನೋಡಿ ಇಲ್ಲಿ.
ನೀವು ಮಿಸ್ಯೂಸ್ ಆಗಿರೋ ಟಾರ್ ಅಂತಂದು ಇಲ್ಲಿ ಹಾಕ್ತಿದ್ರ ಅಂತ ಅನ್ಸುತ್ತೆ.
ಅಲ್ಲ ಕರೆಕ್ಟ್, ಇಲ್ಲಿ ನೋಡಿ ಇಲ್ಲಿ ನೋಡಿ.
ಈ ತರ ಮಾಡ್ಬೇಡ್ರಿ, ಇದೆಲ್ಲ ಎಷ್ಟೋ ವರ್ಷದ ನಂತರ ಆಗ್ತಿರೋದ್ರಿ ಡಾಮರ್ ಎಲ್ಲ. ಇದು ಇದು ಕನ್ಸು, ನಮ್ದು ಕನ್ಸು ಇದಲ್ಲ. ಇದನ್ನೆಲ್ಲ ನೀವು ಈ ತರ ಎಲ್ಲ ಮಾಡಿ ಹಾಳು ಮಾಡ್ತಿರೋದು ನೀವು ನಿಮ್ಮ ಮನು ಮನುಷ್ಯತ್ವ ಬೇಕಿದೆ ಸ್ವಲ್ಪ. ದುಡ್ಡು ಬರೀ ದುಡ್ಡಲ್ಲ ಯೋಚನೆ ಮಾಡೋದು. ದುಡ್ಡು ಎಷ್ಟು ಎಷ್ಟು ವರ್ಷದಿಂದ ಕಾಯ್ತಿದ್ದೀರ ಈ ರೋಡಲ್ಲ ಇದು ಆಗಕ್ಕೆ. ಎಂತದ್ದು ಇದು? ಈ ತರ ಎಲ್ಲ ಮಾಡಬೇಡಿ ಕೆಲಸ ಎಲ್ಲ. ಜೀವಮಾನದಲ್ಲಿ ಆಗಿಲ್ಲ ರೋಡ್ ಇದಕ್ಕೆ, ಹತ್ತು ವರ್ಷ ಮೇಲೆ ಆಯ್ತು ಡಾಮರ್ ಆಗಿದೆ ಇದಕ್ಕೆಲ್ಲ. ಇದು ಈ ತರ ಮಾಡ್ತೀರಿ ನೀವು ಕೆಲಸ ಎಲ್ಲ.
ಕುದುರೆಮುಖದ ರೋಡ್ ಆವಾಗಿನ ಕಾಲದ ಹಂಗೆ ಇದೆ, ಕೆಳಗಿದೆ.
ಅಲ್ಲ ಹೆಂಗ್ ಹೇಳ್ತೀವಿ ನೋಡಿ, ಲೋಡ್ ಗಾಡಿ ಹೋದ್ರೆ ನಿಲ್ಲುತ್ತೆ ಇದು.
ಸ್ಟೇಟ್ ಹೈವೇದು ಸ್ಟೇಟ್ ಎನ್ ಎಸ್ ಎಚ್ ಇದೆಲ್ಲ ಡಾರ್ ಹೀಗೆ ಹಾಕ್ತಾರ. ಇದು ಲೋಕಲ್ ರೀ, ಇದು ಎಲ್ಲಿ ಆ, ಇದಕ್ಕೆಲ್ಲ ಒಳಗೆ ಇಂಟೀರಿಯರ್ ರೋಡ್ಗೆಲ್ಲ
ಅಲ್ಲ ನಿನ್ನೆ ಟಾರ್ ಹಾಕ ಮುಂಚೆ ಹಾಕಿರೋದು ನೋಡಿ ಅಲ್ಲಿ. ಅವ್ರ ಹತ್ರನೇ ಅವರೇ ವೇಸ್ಟ್ ಆಗಿ ಸೈಡ್
ಅದು ಇನ್ನೊಂದು ಲತಾ ಅಲ್ಲ, ಇವರನ್ನ ಕರ್ಕೊಂಡೋಗಲ್ಲ, ತೋರ್ ತೋರ್ಸೋಣ ಬೇಕಾದ್ರೆ ವಾಪಸ್ ಹೋಗಿ. ವಾಪಸ್ ಎಲ್ಲಿ ಹೋಗೋದು ನೀವು? ಓಡೋಗೋದು ಅಂತ ವಾಪಸ್ ಹೋಗೋದು.
ಲಾರಿ ಎಲ್ಲ ಖರ್ಚಾಗಿದೆ, ಐದು ಗಂಟೆಗೆ ಬಂದಿದೆ.
ಅಲ್ಲ, ಬಂದಿರೋ ಡಾಮರ್ ರೋಡಿನ ಸೈಡ್ ಬಿಸಾಡ್ತಾ ಇದ್ದಾರೆ. ಬಂದಿರೋ ಡಾಮರ್ ಹೋಗ್ತಿದೆ ಖಾಲಿ. ಈಗ ಬರೋದೇ ಒಂದ್ ಲಾರಿ ಬರ್ತಿದೆ ಅಂತ, ಇನ್ನೊಂದು ಒಂದ್ ಲಾರಿ ಬರ್ತಿದೆ, ನೂರು ಮೀಟ್ರಿಗೆ ಬರಲ್ಲ ಅಂತ ಬಂದಿರೋದು.
ಉಡುಪಿಯಲ್ಲಿದ್ದೀರಾ? ನಿಮ್ದು ಅದು ವರ್ಕ್ ಮುಗೀತಾ ಇವತ್ತು? ನಿಮ್ದು ರೋಡಿನ ವರ್ಕ್ ಮುಗೀತಾ? ಡಾಮರು? ಅಲ್ಲ ಹೌದು, ಅವ್ರು ಫಿನಿಶ್ ಮುಗೀತು ನಮ್ದು ಅಂತೇಳಿ ಎಲ್ಲ ಪ್ಯಾಕ್ ಅಪ್ ಮಾಡ್ತಾ ಇದ್ದಾರೆ. ಅಲ್ಲಲ್ಲ, ಪ್ಯಾಕ್ ಮಾಡ್ತಾ ಇದ್ದಾರೆ, ನಮ್ದೆಲ್ಲ ಮುಗೀತು ಅಂತ ಟ್ರೈಲರ್ ಬಂದಿದೆ. ಅವ್ರು ನಮ್ಗೆ ಅಷ್ಟಕ್ಕೆ ಹಾಕಿ ಕೊಟ್ಟಿರೋದು. ಹಾಂ ಹಾಂ ಸರ್, ಹೇಳಿ ಹೇಳಿ ಹೇಳಿ.
ಹಾ ಕೇಳ್ತಿದೆ ಹೇಳಿ.
ಡಾಮರ್ ಆಗುತ್ತೆ.
ಸರಿ, ಈಗ ಏನ್ ಮಾಡ್ತೀರಾ? ಅದನ್ನ ತಗೊಂಡು ಹೋಗ್ತೀರಾ? ತಗೊಂಡೋಗಿ ಬೇರೆ ಗಾಡಿ ಕಳಿಸ್ತೀರಾ?
ಜಾತ್ರೆ ಬೇರೆ ಗಾಡಿ ಎಲ್ಲಾದ್ರೂ ಪಕ್ಕದಲ್ಲಿ ಜಾತ್ರೆ ಇದೆ ನೋಡಿ ಉಡುಪಿಲಿ.
ನೀವು ಫಸ್ಟ್ ಬೇರೆ ಗಾಡಿ ತಗೊಂಬಂದು ರೋಡಿಗೆ ಇಳಿಸಿ ಈ ಗಾಡಿನ ಲೋಡ್ ಮಾಡಿ, ಆಯ್ತಾ? ಅಲ್ಲ, ಕೈಯಲ್ಲಿ ಉಂಟು ಅಂತ
ಜಾಸ್ತಿ ನಿಮಗೆ ಅಧಿಕಾರಿ ಯಾವನಾದ್ರೂ ನಮ್ಗೇನ್ ಬಾ ಸ್ಪಾಟಿಗೆ ಬಾ, ನಿನ್ ಗಾಡಿ ಏನು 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 ಉಡಾಫೆ ಮಾತಾಡ್ತೀಯಲ್ಲ? ನಿಮ್ಮನೆ ದುಡ್ಡು ತಗೊಂಡ್ ಹಾಕ್ತಿದ್ಯಾ ಇಲ್ಲಿ?
ಹಲೋ.
ಅಲ್ಲ ಮತ್ತೊಂದು
ಅಲ್ಲ, ಅವ್ನು ಮಾತಾಡ ನೋಡಿ.
ಅಲ್ಲ, ಡಾಂಬರ್ ಉಂಟಲ್ಲ, ಡಾಂಬರ್ ಲೋಡ್ ಮಾಡಕ್ ಹೇಳಿದಾರೆ ಗೋವಿಂದನ ಗಾಡಿಗೆ ಲೆಕ್ಕ ಹಾಕಿ.
ಹಾ ಮತ್ತೆ
ಹಂಗಾಗಿ ಏನ್ ಅರ್ಥ?
ಹೌದಾ? ಮತ್ತೆ ಈಗ ಗೊತ್ತೇ ಇಲ್ಲ ಅಂತ
ಎಲ್ಲ ಇಲ್ಲಿ ಒಳಗೊಂದ್ ಒಳಗೆ ಇವ್ರದೆಲ್ಲ ಡಿಸೈಡ್ ಆಗಿದೆ ಅಣ್ಣ ಫುಲ್. ನಾವು ಮಾತ್ರ ಮಂಗಗಳು.
ಅಲ್ಲ, ಡಾಮರ್ ಲೋಡ್ ಡಾಮರ್ ಲೋಡ್ ಮಾಡಕ್ ಹೇಳಿದ್ರ?
ನಾಟಕ ಮಾಡ್ತಿದ್ದೀರಿ. ಗೊತ್ತು ನಿಮಗೆಲ್ಲ ವಿಷಯ ಗೊತ್ತು, ನಿಮಗೆಲ್ಲ ವಿಷಯ ಗೊತ್ತ.
ಡಾಮರ್ ಲೋಡ್ ಮಾಡಕ್ ಹೇಳಿದ್ರ?
ನಾಟಕ ಮಾಡಬೇಡಿ, ಎಲ್ಲ ವಿಷಯ ನಿಮಗೆ ಗೊತ್ತು.
ಪೋಸ್ಟ್ ಆಫೀಸ್ ಸುದ್ದಿ ನೀವು ಮೊದಲು ಹೇಳಿಲ್ಲ.
ಈಗ ಇಂಜಿನಿಯರ್ ಏನಂದ್ರು, ಒಂದ್ ಲೋಡ್ ಕಳಿಸ್ತೀನಿ ಅಂದ್ರಲ್ಲ, ಒಂದ್ ಲೋಡಿಗೆ ನಿಮ್ ಕೆಲಸ ಫಿನಿಶ್ ಆಗುತ್ತಾ?
ಇಲ್ಲ.
ಮತ್ ನೀವ್ ಯಾಕೆ ಕ್ವಶನ್ ಮಾಡ್ಲಿಲ್ಲ?
ಸರಿ, ಒಂದ್ ಅಲ್ಲ
ಒಂದ್ ಲೋಡ್ ಅಲ್ಲಿ ಆಗಲ್ಲ ಸರ್.
ಅಲ್ಲ, ಇವಾಗ
ಅಂತ ಗೊತ್ತಿತ್ತ ಗೊತ್ತಿಲ್ಲ.
ಒಂದ್ ಲೋಡ್ ಬಿ ಬಿ ಸಿ ಬಂದ ಅದು ತಗೊಂಡ್ರೆ ಅದ್ರ ಮೇಲೆ ಬಿ ಎಂ ಲೋಡ್ ಬರ್ಬೇಕು.
ಸರಿ ಸರಿ
ಆಯ್ತಣ್ಣ.
ಅಲ್ಲ, ಈಗ ಅವರು ಬಿ ಸಿ ಕಳಿಸ್ತೀನಿ ಅಂದ್ರೆ B M B C ಕಳಿಸ್ತಾರೆ.
B C
ಬಿ ಸಿ ಈಗ ಒಂದ್ ಲೋಡ್ ಬಂದ್ರೆ ಎಷ್ಟು ಮೀಟರ್
ಬಿ ಸಿ ಕಂಪ್ಲೀಟ್ ಆಗುತ್ತೆ.
ಎಷ್ಟು ಮೀಟರ್ ಬರುತ್ತೆ?
ಹಂಡ್ರೆಡ್ ಮೀಟರ್ ಅಥವಾ ಅಲ್ಲಿ ತನಕ ಎಂಡ್ ಆಗುತ್ತೆ ಪೋಸ್ಟ್ ಆಫೀಸ್ ಅವ್ರಿಗೆ? ಹಂಡ್ರೆಡ್ ಮೀಟರ್ ಬರುತ್ತೆ ಬಿ ಸಿ ಕಳಿಸಿದ್ರೆ. ಈಗ ಬಿ ಸಿ ಹಾಕಿ ಇವತ್ತು ಪೆಂಡಿಂಗ್ ಇಡ್ತೀರಾ, ನಾಳೆ ಬಿ ಎಂ ಬಂದ್ಮೇಲೆ ಅದ್ರ ಮೇಲೆ
ಬಿ ಎಂ ಆದ್ಮೇಲೆ ಅದ್ಮೇಲೆ ಬಿ ಸಿ ಹಾಕ್ಬೇಕು.
ಬಿ ಸಿ ಹಾಕ್ಬೇಕು, ಕರೆಕ್ಟ್. ಈಗ ಬೆಳಿಗ್ಗೆ ನೀವು ನಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಹೌದಲ್ಲ
ಸರ್? ಅದೇ ಹೇಳಿದಾರೆ ಅವರು. ಫಸ್ಟ್ ಇದು ನೀವು ಕ್ಲೋಸ್ ಮಾಡೋ ಬಂದು ಹೇಳಿದ್ದಾರೆ, ಅವ್ರು ನೋಡ್ ಬಾರದೇನೆ ಹೇಳಿದ್ದಾರೆ ಅವರು. ನಾ ಒಂದು ಇದಕ್ಕೆ ವೆಯ್ಟ್ ಮಾಡ್ತೀನಿ, ಮಿಷಿನ್ ಹಾಳಾಗಿದೆ ತಗೊಂಡ್ ಬಾ ಅಲ್ಲಿ ಹೇಳಿದ್ದಾರೆ ನಮಗೆ.
ಸರ್, ಈಗ ನಿನ್ನೆ ನಿನ್ನೆ ಹಾಕಿದ ಡಾಮರಿಗೆ ಡಸ್ಟ್ ಯಾಕೆ ಹಾಕಿಲ್ಲ ಮೇಲ್ಗಡೆ?
ಸರ್, ಅವರು ಕಾಂಟ್ರಾಕ್ಟ್ ಡಸ್ಟ್ ನಮ್ಗೆ ಕೊಡಲ್ಲ ಅವರು.
ಅಲ್ಲ, ಅವ್ರು ಕೊಟ್ಟು ನಿಮ್ಗೆ ಕೊಟ್ಟಿದಾರ ಕೊಟ್ಟಿಲ್ಲ? ನಿನ್ನೆ ಹಾಕಿದೀರಾ ಹೇಳಿ, ನಿಮ್ ಕಣ್ಣೆದುರೇ ಇದೆ. ಸರಿ, ಈಗ ನೀವು ಡಸ್ಟ್ ಹಾಕಿಲ್ಲ ನಿನ್ನೆ?
ಅಲ್ಲ, ಹಾಕಿಲ್ವಲ್ಲ?
ಹಾಕಿಲ್ಲ.
ಹಾಕಿಲ್ಲ. ಯಾಕೆ ಗೊತ್ತಾ?
ನೀವು ಕರೆಕ್ಟ್ ಆಗಿ ಹೇಳಿ, ಹಾಕಿಲ್ಲ ತಾನೆ?
ಇದ್ರಲ್ಲಿ ಹಾಕಿಲ್ಲ ಸರ್.
ಹಾಕಿಲ್ಲ.
ಯಾರು ಕೊಡ್ಲಿಲ್ಲ ಡಸ್ಟ್? ಯಾಕೆ ಕೊಡ್ಲಿಲ್ಲ?
ಯಾಕೆ ಕೊಡ್ಲಿಲ್ಲ
ಸರ್? ಇದು ಡಸ್ಟ್
ಯಾರು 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 ಕೊಟ್ಟಿಲ್ಲ ಸರ್?
ಯಾರ? ಸುಜನ್ ಸರ್ ಡಸ್ಟ್ ಕೊಟ್ಟಿಲ್ಲ. ಓಕೆ, ಈಗ ನಿಮ್ಗೆ ಈಗ ಬಿ ಸಿ ಬರುತ್ತೆ, ಹಂಡ್ರೆಡ್ ಮೀಟರ್ ಹಾಕ್ತೀರಾ?
ಮಿಡ್ಲಲ್ಲಿ ಆ ತರ ಎಡ್ಜ್ ಮಾಡ್ಕೊಂಡು ಹೋಗಿದ್ರಲ್ಲ, ಕಾಣ್ತಾ ಇದೆ ನೋಡಿ ದೂರದಿಂದ.
ಅದು ಮಣ್ಣು ಹಾಕ್ಬೇಕು.
ಎಲ್ಲಿ? ಅಲ್ಲ
ಯಾವಾಗ ಹಾಕೋದು?
ಅಲ್ಲ ಅಲ್ಲ, ರೋಡ್ ಫಿನಿಶಿಂಗ್ ಬರುತ್ತಾ?
ಸೈಡ್ ಸೈಡ್ಗೆ ಎಡ್ಜಿಗೆ ಅವರಿಗೆ ಕನ್ನಡ ಕರೆಕ್ಟ್
ರೋಡ್ ನೋಡಿ. ಅದು ಏನ್ ಪ್ರಾಬ್ಲಮ್ ನಿಮ್ದ? ಕಾಂಟ್ರಾಕ್ಟ್ ನೀವು ವರ್ಕಿಂಗ್ ಪ್ರಾಬ್ಲಮ್, ನಿಮ್ ಕಾಂಟ್ರಾಕ್ಟ್ ಪ್ರಾಬ್ಲಮ್, ಇಲ್ಲ ಇಂಜಿನಿಯರ್ ಪ್ರಾಬ್ಲಮ್? ನೀವು ಹೇಳಿ, ನೀವು ಓಪನ್ ಆಗಿ.
ಟೆಂಪರೇಚರ್ ಡೌನ್ ಆಯ್ತು, ಜಾಯಿಂಟ್ ಅದು ಕರೆಕ್ಟ್ ಬರಲ್ಲ.
ಎಲ್ಲದಕ್ಕೂ ಲೇಬರ್
ಟೆಂಪರೇಚರ್ ಕರೆಕ್ಟ್, ಇದು ಸತ್ಯವಾದ ಮಾತು ಇದು. ಯಾಕಂದ್ರೆ ಕಾರ್ಕಳದಿಂದ ಬರ್ಬೇಕು, ಅದು
ಕಾರ್ಕಳಿಂದ ಬರ್ಬೇಕಲ್ಲ, ಅದು ತಪ್ಪು ಯಾರ್ದು?
ನೀವೀಗ ನಿನ್ನೆ ಬೆಳಿಗ್ಗೆ ಬಂದಿದ್ದು
ನೀವು ಜೋರಾಗಿ ಹೇಳಿ, ಯಾರ್ದು ತಪ್ಪು ಯಾರ್ದು?
ಕಾಂಟ್ರಾಕ್ಟ್ ಸರ್ ಕೊಡ್ತ ಮಿಕ್ಸ್ ಡೌನ್ ಆಯ್ತು.
ಹೌದು, ಅವರು ಹೇಳ್ತಿದ್ದಾರೆ.
ಅಲ್ಲ, ನಿನ್ನೆ ಬೆಳಿಗ್ಗೆ ಬಂದು ಡಾಮರ್ ಹಾಕಕ್ಕೆ ಅಷ್ಟೊತ್ತಾಯ್ತು.
ಮಿಕ್ಸ್ ಇಲ್ಲಿ
ಮೊನ್ನೆ ರಾತ್ರಿ ಬಂದು ಮಾರನೇ ದಿವಸ ಹಾಕಕ್ಕೆ ರೆಡಿ ಮಾಡಿದ್ರಲ್ಲ.
ಇದು ಕಾಂಟ್ರಾಕ್ಟ್ ತಪ್ಪು ನಿಮ್ ಪ್ರಕಾರ,
ಚಳಿ ಇರುತ್ತೆ ಆಫ್ಟರ್ ಟೆನ್ ಓ ಕ್ಲಾಕ್ ಮಿಕ್ಸಿಂಗ್ ಮಾಡ್ತಾ ಇರ್ಬೇಕು.
ಹಾ?
ಈಗ ಬೆಳಿಗ್ಗೆ ಮಿಕ್ಸಿಂಗ್ ಮಾಡ್ತಂದ್ರೆ ಚಳಿಯಲ್ಲಿ ಇನ್ನೂ ಕೋಲ್ಡ್ ಆಗುತ್ತೆ. ನೀವು after nine thirty nine nine thirty ಮೇಲೆ ತರಬೇಕು ನೀವು. ಬೆಳಿಗ್ಗೆ ಚಳಿ ಇರುತ್ತಲ್ವಾ, ಈಗ ಬಂದ ತಕ್ಷಣ ಕೋಲ್ಡ್ ಆಗ್ಬಿಡುತ್ತೆ.
ಈಗ ಇವತ್ತು ಮಿಷನ್ ತಗೊಂಡು ಎಲ್ಲಿಗೆ ಹೋಗಲ್ಲ ನೀವು?
ಎಲ್ಲಿ ಇಲ್ಲ ಸರ್, ಮಿಷಿನ್ ಎಲ್ಲ ಇಲ್ಲೇ ನಿಲ್ಸಿದೆ ಸರ್.
ಮತ್ತೆ ಇವನಿಗೆ ಲಾರಿಗೆ ಯಾಕೆ ಫೋನ್ ಮಾಡಿದ್ ನೀವು?
ನಾ ಮಾಡಿಲ್ಲ ಸರ್, ಅವ್ರು ಕಳ್ಸಿದ.
ಅದೇ ನಿಮ್ಮ ಓನರ್ ಮಾಡಿದಂತಲ್ಲ.
ಬಂದ ಮೇಲೆ ನಮ್ಗೆ ಟವರ್ ಬಂದಿದೆ, ಅದ್ರ ಮೇಲೆ ನಮ್ಗೆ ಗೊತ್ತಾಗ್ತಿಲ್ಲ ಬಂದ ಮೇಲೆ ನಾನು.
ಅರ್ಲಿ ಮಾರ್ನಿಂಗ್ ಮಿಕ್ಸ್ ಮಾಡಿ ತರಕ್ ಹೋಗಬೇಡಿ ಆಯ್ತಾ?
ನೀವು ಟ್ರೈಲರ್ ತರ್ಸ್ಕೊಂಡು ಈಗ ಒಂದ್ ಲೋಡ್ ಬಂದ್ರೆ ಹೆಂಗ್ ಹಾಕ್ತೀರಾ?
ಒಂದು ಲೋಡ್ ಒಂದು
ಅಲ್ಲ ಸರಿ, ಹಾಳಾಗಿದೆ ಅಂದ್ರಲ್ಲ, ಟ್ರೈಲರ್ ಲೋಡ್ ಮಾಡ್ತೀವಿ.
ಫೇವರ್ ಫೇವರ್ ಮಿಷನ್ ನಿಮ್ದು, ಫೇವರ್ ಮಿಷನ್
ಹಾಳಾಗಿದ್ದು ನಿನ್ನೆನೆ, ನಿನ್ನೆ ಇಲ್ಲಿವರೆಗೆ ಬಂದಿದ್ದಾರೆ.
ಅದಂತೂ ಪ್ರಾಬ್ಲಮ್ ಇದೆ,
ಪ್ರಾಬ್ಲಮ್ ಇದೆ,
ಸ್ವಲ್ಪ ಸ್ಲೋ ಆಗುತ್ತೆ, ಒಟ್ಟು ವರ್ಕ್ ಮಾಡ್ಬೋದು.
ಮಾರ್ಚಿಂಗ್ ಬರಲ್ಲ.
ಈಗ ಮಿಕ್ಸ್ ಬಂದ್ರೆ ವರ್ಕ್ ಮಾಡ್ಲಿಕ್ಕೆ ತೊಂದರೆ ಇಲ್ವಾ?
ತೊಂದರೆ ಇಲ್ಲ ಸರ್.
ಸರಿ, ಒಟ್ಟು ಇವತ್ತು ಗಾಡಿ ಎತ್ತಂಗಿಲ್ಲ ನೀವು ಅಷ್ಟೇ. ನಿಮ್ದು ಅದು ಕಂಪ್ಲೀಟ್ ಆಗೋ ತನಕ ನೀವು ಇಲ್ಲಿಂದ ಹೋಗಂಗಿಲ್ಲ ಅಷ್ಟೇ. ಅಷ್ಟೇ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.